ಇರ್ತಕ್ಕಂಥ ಕಾರ್ಯಕರ್ತರಿಗೆ ಎಲ್ಲಾದ್ರೂ ಒಂದ್ ಕಡೆ ಶಿಕ್ಷಣ ಕ್ಷೇತ್ರದಲ್ಲಿ ನಾವು ಇದೀವಿ, ಸಕ್ರಿಯವಾಗಿದ್ದೀವಿ, ನಮ್ಗೊಂದು ಅವಕಾಶ ಆಗ್ಬೇಕಿತ್ತು ಅಂತಕ್ಕಂಥ ನೋವು ಸಹಜವಾಗಿದ್ದೇ ಇದೆ. ಆ ರೀತಿ ಸ್ಪಷ್ಟವಾಗಿ ಈಗ ಪಕ್ಷದ ನಮ್ಮ ಮುಖಂಡರು, ನಮ್ಮ ಉಪಾಧ್ಯಕ್ಷರ ಉಪಾಧ್ಯಕ್ಷರಾಗಿರ್ತಕ್ಕಂಥ ನಾರಾಯಣ ಸ್ವಾಮಿ ಅವರು ಹೇಳಿದ್ದಾರೆ, ನಾವು ಪಕ್ಷದ ವೇದಿಕೆಯಿಂದ ಬಂದು ಚರ್ಚೆ ಮಾಡಬೇಕು, ಒಂದು ಸಮಯ ಕೊಡಿ ಅಂತ ಕೇಳಿದ್ದಾರೆ. ಮುಂದಿನ ವಾರದಲ್ಲಿ ನಾವು ಅವರೆಲ್ಲ ಕೂತು ಮಾತಾಡಿ ಚರ್ಚೆ ಮಾಡಿ ನಂತರ ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತೀವಿ. ಆ ರೀತಿ ಏನಾದರೂ ಬೇರೆ ಸಿಂಪತೈಸರ್ಸ್ ಏನಾದರೂ ಆಗಿದ್ರೆ ಅಂಥದನ್ನ ಏನು ಕ್ರಮ ತಗೋಬೇಕು ಅಂತಕ್ಕಂಥದ್ದನ್ನ ನಾನು ಪರಿಶೀಲನೆ ಮಾಡ್ತೀನಿ.
ಸರ್, ಈ ಸಿಂಡಿಕೇಟ್ ನೇಮಕ MC sudhakar ಅವ್ರು ಮಾಡಿದಾರ, ಮುಖ್ಯಮಂತ್ರಿಗಳು ಮಾಡಿದಾರ?
ನೋಡಿ ಈಗ
ಸರ್ ಸರ್ ಅದು ಸೇರ್ಪಡೆ ಮಾಡಿ ರಾಜ್ಯಪಾಲರ ಕೋಟದಲ್ಲಿ ನೇಮಕಾತಿ ಆಗಿರೋದೆಲ್ಲ ಬಹುತೇಕ ಬಿಜೆಪಿಗರು ಅಂತಾನು ಆರೋಪ ಇದೆ.
ನೋಡಿ ಈಗ ರಾಜ್ಯಪಾಲರು ಹಿಂದೆನೆ ಮಾಡಿದ್ದಾರೆ, ಅದನ್ನ ನಾನು ಪ್ರಶ್ನೆ ಮಾಡಕ್ ಹೋಗಲ್ಲ. ಯಾರು ಮಾಡಿದ್ದಾರೆ, ಏನ್ ಮಾಡಿದ್ದಾರೆ ಅಂತಕ್ಕಂಥದ್ದು ತಮಗೆ ಎಲ್ಲ ಮಾಹಿತಿ ಇರ್ತದೆ. ಅದರಿಂದ ಅದ್ರ ಬಗ್ಗೆ ಹೆಚ್ಚು ವಿಶ್ಲೇಷಣೆ ನಾನು ಮಾಡಕ್ ಹೋಗೋದಿಲ್ಲ. ಆದ್ರೆ ನಮ್ಮ ಇಲಾಖೆಗೆ ಸಂಬಂಧಪಟ್ಟಂತೆ ಬಹಳಷ್ಟು ಒತ್ತಡ ಇದೆ. ಬಹಳಷ್ಟು ಜನ ಶಾಸಕರು, ಮಂತ್ರಿಗಳು, ಪಕ್ಷದ ಮುಖಂಡರುಗಳು ಎಲ್ಲರೂ ಬಂದು ಬೇಡಿಕೆಯನ್ನು ಇಟ್ಟಿದ್ರು. ಅಂದ್ರೆ ಅವ್ರು ಯಾರೋ ಹೋಗಿ ಅವ್ರು ವಿನಂತಿ ಮಾಡ್ಕೊಂಡಿರ್ತಾರೆ, ನಮ್ಮ ಹೆಸರು ಶಿಫಾರಸ್ ಮಾಡಿ ಅಂತ ಸಂದರ್ಭದಲ್ಲಿ ನನಗೆ ಒತ್ತಡ ಜಾಸ್ತಿ ಇತ್ತು ಮತ್ತು ಮುಖ್ಯಮಂತ್ರಿಗಳ ಮೇಲೂ ಅದು ಒತ್ತಡ ಇತ್ತು. ಅದಕ್ಕೆ ನಾವು ಮುಖ್ಯಮಂತ್ರಿಗಳು ನಾನು ಒಟ್ಟಾಗಿ ಚರ್ಚೆ ಮಾಡಿ ತೀರ್ಮಾನ ಮಾಡುವಂಥದ್ದಿತ್ತು. ಆದ್ರೆ ಸಮಯ ಕೊಟ್ಟಾಗೆಲ್ಲ ಈ ಮುಖ್ಯಮಂತ್ರಿಗಳ ಮೇಲೆ ಎಲ್ಲರೂ ಬೇರೆ ಬೇರೆ ಕಾರಣದಿಂದ ಸಮಯ ಕೂಡಿ ಬರಲಿಲ್ಲ. ಮುಖ್ಯಮಂತ್ರಿಗಳು ಇದು ತಡ ಆಗ್ತಾ ಇರೋದು ನೋಡಿ, ಆಯ್ತು ನೀನು ಪೂರ್ತಿ ಫೈಲ್ ಪೂರ್ತಿ ನನಗೆ ಕೊಡು, ನಾನು ನೋಡಿ ಮಾಡ್ತೀನಿ ಅಂತ ಮುಖ್ಯಮಂತ್ರಿ ಕಚೇರಿಯಲ್ಲಿ ನಾವು ಯಾರ್ಯಾರು ಮನವಿಗಳನ್ನ ಕೊಟ್ಟಿದ್ರು, ಯಾರ್ಯಾರು ಇದು ಮಾಡಿದ್ರು ಸಂಪೂರ್ಣ ಮಾಹಿತಿ ಕೊಟ್ಟಿದ್ವಿ. ಅವರು ಅದನ್ನ ಅಳೆದು ತೂಗಿ ಅವರು ಬಹುಶಃ ಅವರ ಒಂದು ವ್ಯಾಪ್ತಿಗೆ ಎಷ್ಟು ಸಾಧ್ಯ ಆಗುತ್ತೋ ಅಂತಕ್ಕಂಥದ್ದನ್ನ ನೋಡಿ ಮುಖ್ಯಮಂತ್ರಿಗಳು ನಮ್ಮ ಇಲಾಖೆಗೆ ಅವರ ಆದೇಶ ಮಾಡಿ ಕಳಿಸಿದ್ರು. ಅದನ್ನ ಆದೇಶವನ್ನ ನಾವು ಕಾರ್ಯರೂಪಕ್ಕೆ ಗೌರ್ಮೆಂಟ್ ಆರ್ಡರ್ ಮುಖಾಂತರ ತಂದಿರ್ತಕ್ಕಂಥದ್ದು. ನಾನು ಫೈಲಲ್ಲಿ ನಾನು ಯಾವುದು ಸೈನ್ ಮಾಡಿಲ್ಲ, ಯಾಕಂದ್ರೆ ಮುಖ್ಯಮಂತ್ರಿಗೆ ಪರಮಾಧಿಕಾರ ಇರೋದ್ರಿಂದ, ಮುಖ್ಯಮಂತ್ರಿಗಳು ಅವರು ಒಂದು ಜವಾಬ್ದಾರಿ ಸ್ಥಾನದಲ್ಲಿರೋದ್ರಿಂದ ನಾನು ಬೆಳಗ್ಗೆ ಅದಕ್ಕೊಂದು ಅರ್ಥ ಇರ್ತದೆ ಅಂತ ಹೇಳಿ ಮುಖ್ಯಮಂತ್ರಿ ಮಾಡಿದ್ರು.
ಇದು ಹೈಕಮಾಂಡ್ ಕೂಡ ದೂರವಾಗಿದೆ ಅಂತ ಸರ್, ತಮಗೆ ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ಕೇಳಿದ್ರ?
ಅದ್ರ ಬಗ್ಗೆ ಯಾವುದು ಮಾಹಿತಿ ಇಲ್ಲ, ಇಲ್ಲ ನನ್ಗೆ ಯಾರು ಕ್ಲಾರಿಫಿಕೇಶನ್ ಕೇಳಿಲ್ಲ. ಬಹುಶಃ ಮಾಧ್ಯಮದಲ್ಲಿ ಸೃಷ್ಟಿ ಆಗಿರ್ತಕ್ಕಂಥದ್ದು, ಯಾಕಂದ್ರೆ ಬಹಳಷ್ಟು ಈಗ ಸೃಷ್ಟಿ ಆಗ್ತಾ ಇದೆ, ಇತ್ತೀಚೆಗೆ ಸೃಷ್ಟಿ ಬಹಳ ಆಗ್ತಾ ಇದೆ.
ಸೃಷ್ಟಿ ಆಗಲ್ಲ ಸರ್, ಕಂಪ್ಲೇಂಟ್ ಬಂದಿತ್ತು, ಅದ್ರ ಬಗ್ಗೆ ನಾವು ಸುದ್ದಿ ಮಾಡಿರ್ತೀವಿ, ನೀವು ಅದನ್ನ ಕ್ಲಾರಿಫೈ ಮಾಡಲ್ಲ, ಹಂಗೆ ಹೋಗಿರ್ತದೆ ಅಷ್ಟೇ.
ಈಗ ಈಗ
ಸರ್, ಇಲ್ಲ, ನಿಮ್ ಕಾರ್ಯಕರ್ತರೇ ನಿಮ್ಮ ಮುಂದೆ ಗಲಾಟೆ ಮಾಡಿರೋ ಸರ್.
ಈಗ ಯಾವುದು ಈಗ ಯಾವುದು ಹೈಕಮಾಂಡ್ ನಿಂದ ನನಗೆ ಸ್ಪಷ್ಟೀಕರಣ ಕೇಳಿಲ್ಲ, ಅದ್ರ ಬಗ್ಗೆ ಮಾಹಿತಿನೂ ಇಲ್ಲ. ಇದು ಇರ್ತಕ್ಕಂಥ ವಾಸ್ತವಿಕ ವಿಚಾರ. ಬೇರೆಯವರಿಗೆ ಊಹೆ ಇರ್ತಕ್ಕಂಥದ್ದು ನಾನು ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಸರ್, ಬಿಜೆಪಿ ಶಾಸಕ ಮುನಿರತ್ನ ಅವರದ್ದು ಒಂದು ಅಶ್ಲೀಲ ಆಡಿಯೋ ಒಂದು ಬಿಡುಗಡೆ ಆಗಿದೆ ಸರ್, ತಮ್ಮ ಗಮನಕ್ಕೆ ಬಂದಿರ್ಬೋದು ಸರ್.
ಖಂಡಿತ ಅದು ನಿನ್ನೆ ನಾನು ಮಂಡ್ಯ ಮಂಡ್ಯ ಘಟಿಕೋತ್ಸವ ಮುಗಿಸಿ ಮಾಗಡಿಯಲ್ಲಿ ನನಗೆ ಕಾರ್ಯಕ್ರಮ ಇತ್ತು. ನಮ್ಮ ಇಲಾಖೆಯಲ್ಲಿ ಪಾಲಿಟೆಕ್ನಿಕ್ ನ ಒಂದು ಹಿಂದೆ ಸಿದ್ದರಾಮಯ್ಯ ಸಾಹೇಬ್ ಮಂಜೂರು ಮಾಡಿದಂತ ಪಾಲಿಟೆಕ್ನಿಕ್ ನ ಒಂದು ಶಂಕುಸ್ಥಾಪನೆ ಇತ್ತು. ಅಲ್ಲಿ ಹೋದಂತ ಸಂದರ್ಭದಲ್ಲಿ ನಮ್ಮ ಗಮನಕ್ಕೆ ಬಂತು, ನಿಜವಾಗ್ಲೂ ಅದು ಆ ಅವರ ನಿಜವಾದ ಬಣ್ಣ ಬಯಲಾಗಿದೆ. ನಾವು ಹಲವಾರು ಬಾರಿ ಕೇಳಿದ್ವಿ, ಈ ರೀತಿಯಾಗಿ ಗುತ್ತಿಗೆದಾರ ಮೇಲೆ ಒತ್ತಡ ಹಾಕ್ತಕ್ಕಂಥದ್ದು, ಬೇರೆ ಅವ್ರು ಒಪ್ಲಿಲ್ಲ ಅಂದ್ರೆ ಬೇರೆ ರೀತಿ ಅವರಿಗೆ ಧಮಕಿ ಹಾಕ್ತಕ್ಕಂಥದ್ದು. ಆದ್ರೆ ಈ ರೀತಿಯಾಗಿ ಜಾತಿಯ ಹೆಸರಲ್ಲಿ ಮಾತಾಡ್ತಕ್ಕಂಥದ್ದು ಒಬ್ಬ ಸಾರ್ವಜನಿಕ ಜೀವನದಲ್ಲಿ ಇರ್ತಕ್ಕಂಥ ವ್ಯಕ್ತಿಗೆ ನಿಜವಾಗ್ಲೂ ಅದು ಶೋಭೆ ತರ್ತಕ್ಕಂಥದ್ದಲ್ಲ. ಖಂಡಿತ ಅವ್ರ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ತಕ್ಕಂಥದ್ದು ಆಗ್ತದೆ. ಯಾರು ಇವತ್ತು ಅಲ್ಲಿ ಬಾಧಿತರಾಗಿದ್ದಾರೆ ಅವ್ರ ಮಾಧ್ಯಮದ ಮುಂದೆ ಬಂದಿರೋದ್ರಿಂದ ಕಾನೂನು ರೀತಿ ಅವ್ರ ಮೇಲೆ ಕ್ರಮ ಖಂಡಿತ ಆಗ್ತದೆ.
ಸರ್, ರಾಹುಲ್ ಗಾಂಧಿ ಅವರ ಜನ್ಮದ ಬಗ್ಗೆ ಯತ್ನಾಳ್ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್.
ನೋಡಿ, ಈಗ ಯತ್ನಾಳ್ ಅವರು ಯಾವ ಸಂದರ್ಭದಲ್ಲಿ ಯಾರ ಜನ್ಮದ ಬಗ್ಗೆ ಪ್ರಶ್ನೆ ಮಾಡ್ತಾರೆ ಅಂತಕ್ಕಂಥದ್ದು, ಬಹುಶಃ ಮೊದಲು ಅವರ ಜನ್ಮದ ಬಗ್ಗೆ ಅವರು ಸ್ಪಷ್ಟೀಕರಣ ಕೊಟ್ಬಿಟ್ಟು ನಂತರ ಬೇರೆಯವ್ರ ಬಗ್ಗೆ ಕೇಳೋದು ಉತ್ತಮ ಅಂತ ನಾನು ಭಾವಿಸ್ತೇನೆ.
ಕ್ರಿಶ್ಚಿಯನ್ನು ಮುಸ್ಲಿಮೋ ಅಂತ ಹೇಳಿ.